ಜೈ ಆಯುರ್ವೇದ್, ಜೈ ಧನ್ವಂತರಿ ವೀಕ್ಷಕರೇ. ಇವತ್ತು ನಾನು ಕೋಲ್ಗಳ್ಳಿ, ದುಂಡುಗಳ್ಳಿ ಅಂತ ಹೇಳ್ತೀವಿ. ಇದನ್ನು ಒಡೆದಾಗ ಹಾಲು ಬರುತ್ತೆ. ತಾವೆಲ್ಲರೂ ನೋಡಿರ್ಬೋದು, ಗುಡ್ಡಗಾಡು ಪ್ರದೇಶಗಳಲ್ಲಿ ವಿಶೇಷವಾಗಿ ಬೆಳೆದಿರುತ್ತೆ. ಇದನ್ನು ಒಡೆದಾಗ ಇದರಲ್ಲಿ ಹಾಲು ಬರುತ್ತೆ. ಇದನ್ನು ಸಂಸ್ಕೃತದಲ್ಲಿ ಸ್ನೂಹಿ ಕ್ಷೀರ ಅಂತ ಹೇಳ್ತೀವಿ. ಸೊ ಇದು ನಾನು ಯಾವ ಕೆಲಸಕ್ಕೆ ಉಪಯೋಗ ಮಾಡ್ತೀನಿ ಅಂದರೆ, ಸೋರಿಯಾಸಿಸ್, ಅಸಾಧ್ಯವಾದಂಥ ಸೋರಿಯಾಸಿಸ್ ತಲೆಯಲ್ಲಿ ಆಗಿರುತ್ತೆ, ಕೈ ಕಾಲುಗಳೆಲ್ಲ ಹೀಗೆ ಮಾಡಿದ್ರೆ ಸಾಕು ಹೊಟ್ಟು ಹೀಗೆ ಬೀಳುತ್ತೆ. ಹಾಸ್ಪಿಟ್ಲಲ್ಲಿ ಆಯಿಂಟ್ಮೆಂಟ್ ತೊಗೊಂಡಾಗ ಮಾತ್ರ ಒಂಚೂರು ಗುಣ ಆಗುತ್ತೆ, ಆಮೇಲೆ ಮತ್ತೆ ಅದು ತನ್ನ ಚಾಳಿ ಬಿಡೋದಿಲ್ಲ, ಮತ್ತೆ ಅದು ಬರೋದೆ. ಸೊ ಇದಕ್ಕೆ ಸಂಪೂರ್ಣವಾಗಿ ಗುಣ ಮಾಡುವಂಥ ಆಯುರ್ವೇದದ ಬಗ್ಗೆ ಒಂದು ನಿಮ್ಗೆ ಚೂರು ಮಾಹಿತಿ ನೀಡ್ತೀನಿ. ಈ ಗಿಡದ ರಸವನ್ನು 1 ಕೆಜಿ ತೆಗೆದುಕೊಳ್ಳಿ, 2 ಕೆಜಿ ಸಾಸಿವೆ ಎಣ್ಣೆ, ಇದರಲ್ಲಿ ಈ ರಸವನ್ನು ಹಾಕಿ ಮಂದಾಗ್ನಿಯಿಂದ ಪಾಕ ಮಾಡಬೇಕು. ರಸ ಎಲ್ಲ ಆರಬೇಕು, ಶೇಷ ಕೇವಲ ಎಣ್ಣೆ ಉಳಿಬೇಕು. ಆ ಎಣ್ಣೆಯನ್ನು ಗಾಜಿನ ಬಾಟ್ಲಿಯಲ್ಲಿ ಶೇಖರಣೆ ಮಾಡಿ ಎಲ್ಲಿ ನಮಗೆ ಸೋರಿಯಾಸಿಸ್ ಆಗಿದೆಯೋ ಅಲ್ಲಿ ಅಪ್ಲೈ ಮಾಡ್ತಾ ಬನ್ನಿ. ಅಸಾಧ್ಯವಾದಂಥ ಸೋರಿಯಾಸಿಸ್ ಕೂಡ ನಾಶವಾಗೋದು ಹಾಗೂ ಇದರಿಂದ ನೀವು ಗುಣಮುಕ್ತರಾಗಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ನಿಮ್ಮ ಕಡೆ ಈ ಗಿಡವನ್ನು ಯಾವ ಹೆಸರಿನಿಂದ ಕರೀತಾರೆ ಅದನ್ನು ತಿಳಿಸಿ. ಜೈ ಆಯುರ್ವೇದ್, ಜೈ ಧನ್ವಂತರಿ ವೀಕ್ಷಕರೇ.